ರಥಸಪ್ತಮಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಈ ದಿನ ಹೀಗೆ ಮಾಡಿದರೆ ಸೂರ್ಯದೇವನ ಕೃಪೆ ದೊರೆಯುತ್ತದೆ. ರಥಸಪ್ತಮಿ ಈ ದಿನ ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ತಿಳಿದುಕೊಳ್ಳೋಣ. ತಿಳಿದು ತಿಳಿಯದನೆ ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಈ ಒಂದು ದಿನ ನಮ್ಮ ಜೀವನವೇ ಬದಲಾಯಿಸುವ ದಿನ. ಸೂರ್ಯದೇವನ ಅನುಗ್ರಹ ನೇರವಾಗಿ ನಮ್ಮ ಮೇಲೆ ಬೀಳುವ ದಿನ. ಅನಾರೋಗ್ಯದ ಸಮಸ್ಯೆಯಿಂದ ಮುಕ್ತಿ ಸಿಗುವ ದಿನ. ಮಾನಸಿಕ ಶಕ್ತಿ ಮತ್ತು ಅದೃಷ್ಟ ದೊರೆಯುವ ದಿನ. ವರ್ಷದಲ್ಲಿ ಒಂದೇ ಒಂದು ದಿನ ಸೂರ್ಯ ಭಗವಾನ್ ಸ್ವತಃ ತನ್ನ ದಿವ್ಯ ರಥದಲ್ಲಿ ಏಳು ಕುದುರೆಗಳೊಂದಿಗೆ ಸಂಚರಿಸುವ ಮಹಾ ಪವಿತ್ರ ದಿನ ಅದೇ ರಥಸಪ್ತಮಿ. ಶಾಸ್ತ್ರದ ಪ್ರಕಾರ ಈ ಒಂದು ದಿನ ಸರಿಯಾದ ಸಮಯದಲ್ಲಿ ಸರಿಯಾದ ವಿಧಿಯಲ್ಲಿ ಮಾಡಿದರೆ ಸಾಕು, ಜನ್ಮ ಜನ್ಮಾಂತರ ಪಾಪ, ಆರೋಗ್ಯದ ದೋಷ ನಿವಾರಣೆ, ಗ್ರಹ ದೋಷ ನಿವಾರಣೆ, ಜೀವನದಲ್ಲಿ ಹೊಸ ಶಕ್ತಿ ಆರಂಭವಾಗುತ್ತದೆ. 2026 ಜನವರಿ 25 ತಾರೀಕು ಭಾನುವಾರ ಅತ್ಯಂತ ಅಪರೂಪದ ಸಂಯೋಗಗಳೊಂದಿಗೆ ಬಂದಿರೋದು ಎಂದು ಪುರಾಣಗಳಲ್ಲಿ ಹೇಳುತ್ತಾರೆ. ಈ ದಿನ ಮಾಡಬೇಕಾದ ಶಾಸ್ತ್ರೀಯ ಆಚರಣೆಗಳು, ನಿಮ್ಮ ಜೀವನವನ್ನು ಬದಲಿಸಬಲ್ಲ ಶಕ್ತಿಶಾಲಿ ಉಪಾಯಗಳು. ಈ ಪವಿತ್ರ ಸೂರ್ಯ ಜಯಂತಿಯ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ರಥಸಪ್ತಮಿ ಎಂದರೆ ಕೇವಲ ಒಂದು ಹಬ್ಬ ಅಲ್ಲ, ಅದು ಸೂರ್ಯನ ಶಕ್ತಿಯ ಜನ್ಮ ದಿನದ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಪುರಾಣದ ಕಥೆ ಸೂರ್ಯನ ದಿವ್ಯ ರಥದ ಶಾಸ್ತ್ರಗಳ ಪ್ರಕಾರ ಸೂರ್ಯ ಭಗವಾನ್ ಪ್ರತಿದಿನವೂ ಒಂದು ದಿವ್ಯ ರಥದಲ್ಲಿ ಸಂಚರಿಸುತ್ತಾನೆ. ಈ ರಥಕ್ಕೆ ಏಳು ಕುದುರೆಗಳು ಇರುತ್ತವೆ. ಏನು ಸೂಚಿಸುತ್ತವೆ ಗೊತ್ತಾ? ಮಾನವನ ದೇಹದ ಏಳು ಚಕ್ರಗಳು, ಪ್ರಕೃತಿಯ ಸಂಪೂರ್ಣ ಕಾಲಚಕ್ರ. ಅಂದರೆ ಸೂರ್ಯನ ಶಕ್ತಿ, ಸಮಯ, ಜೀವನ ಶಕ್ತಿ, ಜ್ಞಾನ, ಆರೋಗ್ಯದ ಸಮಸ್ಯೆಗಳು ದೂರ ಮಾಡುವ ರಥಸಪ್ತಮಿಯನ್ನು ಆರೋಗ್ಯದ ಹಬ್ಬವೆಂದು ಕರೆಯಲಾಗುತ್ತದೆ. ಮಕರ ಸಂಕ್ರಾಂತಿಯ ನಂತರ ಸೂರ್ಯನ ಉತ್ತರಾಯಣ ದಿಕ್ಕಿಗೆ ಸಂಪೂರ್ಣವಾಗಿ ಪ್ರವೇಶಿಸುವ ಮೊದಲನೇ ಅದ್ಭುತ ದಿನ ಅದೇ ರಥಸಪ್ತಮಿ. ಶಾಸ್ತ್ರಗಳ ಪ್ರಕಾರ ಉತ್ತರಾಯಣ ಎಂದರೆ ದೇವಮಾರ್ಗ, ದಕ್ಷಿಣಾಯಣ ಎಂದರೆ ಪಿತೃಮಾರ್ಗ. ಅಂದರೆ ಈ ದಿನ ಮಾಡಿದ ಪೂಜೆ ನೇರವಾಗಿ ದೇವಶಕ್ತಿಗೆ ಸೇರುತ್ತದೆ. ಪಿತೃದೋಷ, ಗ್ರಹ ದೋಷಗಳು ನಿಧಾನವಾಗಿ ನಿವಾರಣೆ ಆಗುತ್ತವೆ. ಸೂರ್ಯನ ಬೆಳಕು ನಮ್ಮ ದೇಹದಲ್ಲಿ ವಿಟಮಿನ್ ಡಿ ಉತ್ಪಾದಿಸುತ್ತದೆ, ಹಾರ್ಮೋನ್ ಬ್ಯಾಲೆನ್ಸ್ ಸರಿಪಡಿಸುತ್ತದೆ, ಮಾನಸಿಕ ಡಿಪ್ರೆಷನ್, ಭಯ ಕಮ್ಮಿ ಮಾಡುತ್ತದೆ. ಶಾಸ್ತ್ರಗಳು ಹೇಳುವುದು ರಥಸಪ್ತಮಿ ದಿನ ಸೂರ್ಯೋದಯದ ಮೊದಲು ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಬೇಕು. ಸೂರ್ಯನಿಗೆ ನಮಸ್ಕಾರ ಮಾಡುವುದು. ರಥಸಪ್ತಮಿ ದಿನ ಮಾಡಿದ ಸೂರ್ಯ ನಮಸ್ಕಾರ ದೇಹದ 7 ಚಕ್ರಗಳನ್ನು ಆಕ್ಟಿವೇಟ್ ಮಾಡುತ್ತದೆ, ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ, ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಇಷ್ಟು ಅದ್ಭುತ ದಿನದಂದು ನಾವು ಒಂದು ಸಣ್ಣ ತಪ್ಪು ಮಾಡಿದರೂ ಸಂಪೂರ್ಣ ಫಲ ಸಿಗುವುದಿಲ್ಲ. ಈ ದಿನ ಮಾಡುವ ಒಂದು ಸ್ನಾನ ಬಹಳಷ್ಟು ಫಲ ಕೊಡುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳುತ್ತಾರೆ. ಸೂರ್ಯೋದಯಕ್ಕೆ ಮುಂಚೆ ಎದ್ದು ಅರುಣೋದಯದ ಕಾಲದಲ್ಲಿ ಸ್ನಾನಕ್ಕೆ ಮೊದಲು 7 ಬಿಳಿ ಎಕ್ಕದ ಎಲೆಗಳನ್ನು ತೆಗೆದುಕೊಂಡು ತಲೆಯ ಮೇಲೆ ಒಂದು, ಭುಜಗಳ ಮೇಲೆ ಎರಡು, ಮಂಡಿಗಳ ಮೇಲೆ ಎರಡು, ಪಾದಗಳ ಮೇಲೆ ಎರಡು ಎಕ್ಕದ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಮನಸ್ಸಿನಲ್ಲಿ ಹೀಗೆ ಪ್ರಾರ್ಥಿಸಿ: ನನ್ನ ದೇಹ, ಮನಸ್ಸು, ಕರ್ಮದಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ಇಂದು ನಾಶವಾಗಲಿ ಎಂದು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಬೇಕು. ಸೂರ್ಯನಿಗೆ ಅರ್ಘ್ಯ ಕೊಡುವಾಗ ಶಕ್ತಿಶಾಲಿ. ಸ್ನಾನ ಮಾಡಿದ ನಂತರ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತುಕೊಳ್ಳಿ. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು ಹಾಕಿ ಕೆಂಪು ಹೂವು, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಎಲ್ಲವನ್ನು ಹಾಕಿಕೊಂಡು ಅರ್ಘ್ಯ ಸುರಿಸುತ್ತಾ ಸೂರ್ಯದೇವನಿಗೆ ನೇರವಾಗಿ ನೋಡದೆ ನೀರಿನ ಮುಖಾಂತರ ನೋಡಬೇಕು. ಸೂರ್ಯನ ಪ್ರತಿಬಿಂಬ ನೋಡುತ್ತಾ ಈ ಮಂತ್ರವನ್ನು ಪಠಿಸಬೇಕು. ಓಂ ಸೂರ್ಯಾಯ ನಮಃ ಎಂದು 11 ಬಾರಿ ಅಥವಾ 21 ಬಾರಿ ಪಠಿಸಿದರೆ, ಹೀಗೆ ಮಾಡಿದರೆ ಕಣ್ಣಿನ ದೋಷ, ರಕ್ತದೋಷ, ಪಿತೃದೋಷ, ಆತ್ಮವಿಶ್ವಾಸ ಕೊರತೆ ಎಲ್ಲವನ್ನು ನಿವಾರಣೆ ಆಗುತ್ತದೆ. ಸೂರ್ಯನ ಮಂತ್ರವನ್ನು ಯಾರು ಏನು ಜಪಿಸಿದರೆ ಒಳ್ಳೆಯದು ತಿಳಿದುಕೊಳ್ಳೋಣ. ಎಲ್ಲ ಜನರಿಗೂ ಓಂ ಸೂರ್ಯಾಯ ನಮಃ 108 ಬಾರಿ ಅಥವಾ 21 ಬಾರಿ ಪಠಿಸಿ. ಆರೋಗ್ಯದ ಸಮಸ್ಯೆ ಇದ್ದವರು ಸೂರ್ಯನ ಗಾಯತ್ರಿ ಮಂತ್ರವನ್ನು ಪಠಿಸಿ 11 ಬಾರಿ ಅಥವಾ 21 ಬಾರಿ ಪಠಿಸಿ. ಸೂರ್ಯದೇವರ ಪೂಜೆ ಮಾಡುವಾಗ ಕುಳಿತುಕೊಂಡು ಕಣ್ಣು ಮುಚ್ಚಿಕೊಂಡು ಮನಸ್ಸು ಶಾಂತವಾಗಿ ಈ ಮಂತ್ರಗಳನ್ನು ಪಠಿಸಿದರೆ ಸೂರ್ಯನ ಅನುಗ್ರಹ ದೊರೆಯುತ್ತದೆ. ಸೂರ್ಯನಿಗಾಗಿ ಪೂಜೆ ಮಾಡುವಾಗ ದೀಪಗಳನ್ನು ಹಚ್ಚಬೇಕು. ತುಪ್ಪದ ದೀಪ ಹಚ್ಚಬೇಕು ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ಎರಡರಲ್ಲಿ ಒಂದು ದೀಪವನ್ನು ಹಚ್ಚಿ ಸೂರ್ಯದೇವನಿಗೆ ನೈವೇದ್ಯ ಮಾಡುವುದು. ಅಕ್ಕಿ ಪಾಯಸ, ಗೋಧಿ ಹುಗ್ಗಿ ಎರಡರಲ್ಲಿ ಒಂದು ಪ್ರಸಾದವನ್ನು ಮಾಡಬೇಕು. ಸೂರ್ಯನಿಗೆ ಗೋಧಿಯಿಂದ ಮಾಡಿರೋ ಪ್ರಸಾದವೆಂದರೆ ತುಂಬ ಇಷ್ಟವಾಗುತ್ತದೆ. ಪ್ರಸಾದ ಮಾಡಲು ಸಾಧ್ಯವಾಗದಿದ್ದರೆ ಕೆಂಪು ಹಣ್ಣುಗಳನ್ನು ಇಡಬೇಕು. ದಾಳಿಂಬೆ ಹಣ್ಣು, ಸೇಬು ಹಣ್ಣುಗಳನ್ನು ಇಡಬೇಕು. ಈ ರೀತಿ ಮಾಡುವುದರಿಂದ ಧನ, ಆರೋಗ್ಯ, ಸಮೃದ್ಧಿಗೆ ಬಹಳ ಶಕ್ತಿಯುತ.
ತುಂಬ ಜನರು ಮಾಡುವ ತಪ್ಪುಗಳು ಯಾವುದೆಂದರೆ ಸೂರ್ಯೋದಯದ ನಂತರ ಎದ್ದು ಕುಳಿತುಕೊಳ್ಳುವುದು, ಎಕ್ಕದ ಎಲೆಗಳಿಂದ ಸ್ನಾನ ಮಾಡದೇ ಇರುವುದು, ಅದರ ಮಹತ್ವವನ್ನು ತಿಳಿದುಕೊಳ್ಳದೇ ಇರುವುದು. ಹೀಗೆ ಮಾಡುವುದರಿಂದ ಸಂಪೂರ್ಣ ಫಲ ಸಿಗುವುದಿಲ್ಲ. ಈ ಒಂದು ದಿನ ಮಾಡುವ ಪೂಜೆಯಿಂದ, ಈ ಒಂದು ದಿನ ಮಾಡುವ ಪರಿಹಾರದಿಂದ ವರ್ಷಪೂರ್ತಿ ಫಲ ಕೊಡುತ್ತವೆ. ಪೂಜೆ ಮುಗಿದ ನಂತರ ಶಾಸ್ತ್ರಗಳು ಹೇಳುವುದು ಸೂರ್ಯಶಕ್ತಿಯು ದೇಹದೊಳಗೆ ಪ್ರವೇಶಿಸಿದಾಗಲೇ ನಿಜವಾದ ಫಲ ಸಿಗುತ್ತದೆ. ಈ ದಿನ ಸೂರ್ಯ ನಮಸ್ಕಾರ ಕನಿಷ್ಠ 5 ಅಥವಾ 7 ಸೂರ್ಯ ನಮಸ್ಕಾರ ಮಾಡಿದರೆ ದೇಹದ ರಕ್ತ ಸಂಚಾರ ಶುದ್ಧವಾಗುತ್ತದೆ. ಮೂಳೆ, ಬೆನ್ನು, ಸ್ನಾಯುಗಳು ಬಲವಾಗುತ್ತದೆ. ದೇಹದ 7 ಚಕ್ರಗಳು ಆಕ್ಟಿವೇಟ್ ಆಗುತ್ತವೆ. ಈ ದಿನ ಮಾಡುವ ಸೂರ್ಯ ನಮಸ್ಕಾರ ಸಾಮಾನ್ಯ ದಿನ ಮಾಡುವ ಸೂರ್ಯ ನಮಸ್ಕಾರಕ್ಕಿಂತಲೂ ಹೆಚ್ಚು ಫಲ ಕೊಡುತ್ತದೆ ಎಂದು ಯೋಗಶಾಸ್ತ್ರ ಹೇಳುತ್ತದೆ. ಮಾನವನ ದೇಹದಲ್ಲಿ ಇರುವ 7 ಪ್ರಮುಖ ಚಕ್ರಗಳು ಸೂರ್ಯನ 7 ಕುದುರೆಗಳ ಪ್ರತೀಕ. ಸೂರ್ಯಕಿರಣವು ನೇರವಾಗಿ ಮಣಿಪುರದ ಚಕ್ರದ ಪ್ರಭಾವ ನೇರವಾಗಿ ಬೀಳುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಭಯ, ಅಶಾಂತಿ ಕಮ್ಮಿ ಆಗುತ್ತದೆ. ಸೂರ್ಯ ನಮಸ್ಕಾರದ ನಂತರ 10 ನಿಮಿಷ ಧ್ಯಾನ ಮಾಡುವುದು ಅತ್ಯಂತ ಶಕ್ತಿಶಾಲಿ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಕಣ್ಣು ಮುಚ್ಚಿ ಉಸಿರು ನಿಧಾನವಾಗಿ ಒಳಗಡೆ ತೆಗೆದುಕೊಂಡು ನಿಧಾನವಾಗಿ ಹೊರಗಡೆ ಬಿಡಬೇಕು. ಸೂರ್ಯನ ಮಂತ್ರವನ್ನು ಹೇಳಬೇಕು. ಉಸಿರು ಎಳೆಯುವಾಗ ಓಂ ಸೂರ್ಯಾಯ, ಉಸಿರು ಬಿಡುವಾಗ ನಮಃ ಎಂದು ಹೇಳಬೇಕು. ಟೆನ್ಷನ್, ಭಯ, ಒದ್ದಾಟಗಳು ಕಮ್ಮಿ ಮಾಡುತ್ತವೆ. ಆತ್ಮಬಲವನ್ನು ಬಹಳಷ್ಟು ಹೆಚ್ಚಿಸುತ್ತದೆ. ವಿಜ್ಞಾನ ಹೇಳುವುದು ಧ್ಯಾನ ಮಾಡುವಾಗ ಬೆಳಗ್ಗೆ ಸೂರ್ಯನ ಕಿರಣಗಳು ಮೆಮೊರಿ ಮತ್ತು ಫೋಕಸ್ ಹೆಚ್ಚಾಗುತ್ತದೆ. ಡಿಪ್ರೆಷನ್ ಲಕ್ಷಣಗಳು ಕಡಿಮೆಯಾಗುತ್ತವೆ. ರಥಸಪ್ತಮಿ ದಿನ ದಾನ ಮಾಡಿದರೆ ಯಾವ ಸಮಸ್ಯೆಗಳು ದೂರವಾಗುತ್ತದೆ? ರಥಸಪ್ತಮಿ ದಿನ ಉಪವಾಸ ಮಾಡುವುದು. ಬೆಳಗ್ಗೆ ಪೂಜೆ ಮಾಡಿದ ನಂತರ ಹಾಲು, ಹಣ್ಣುಗಳನ್ನು ಸೇವಿಸಬೇಕು. ಮನಸ್ಸಿನಲ್ಲಿ ಸೂರ್ಯದೇವರನ್ನು ಧ್ಯಾನ ಮಾಡಬೇಕು. ಉಪವಾಸ ಮಾಡಿದರೆ ಸಿಗುವ ಫಲ: ರೋಗ ನಿರೋಧಕ ಶಕ್ತಿ ಹೆಚ್ಚಳ, ದೇಹದ ದೋಷ ಶುದ್ಧೀಕರಣ, ಮನಸ್ಸಿನ ಚಂಚಲತೆ ಕಮ್ಮಿ. ಆರೋಗ್ಯದ ಸಮಸ್ಯೆ ಇರುವವರು ಸಂಕಲ್ಪ ಮಾಡಿ ಉಪವಾಸ ಮಾಡಬೇಡಿ. ಸೂರ್ಯದೇವರ ಮಂತ್ರವನ್ನು ಪಠಿಸಿ. ದಾನ ಮಾಡುವುದರಿಂದ ಬೇಗನೆ ಸೂರ್ಯದೇವರು ಪ್ರಸನ್ನರಾಗುತ್ತಾರೆ. ಈ ದಿನ ಏನು ದಾನ ಮಾಡಬೇಕೆಂದರೆ ಗೋಧಿ, ಅಕ್ಕಿ, ಸಕ್ಕರೆ, ತುಪ್ಪ, ಎಳ್ಳೆಣ್ಣೆ, ಕೆಂಪು ಬಟ್ಟೆ, ಬೆಲ್ಲ ಇದರಲ್ಲಿ ಎರಡನ್ನಾದರೂ ದಾನ ಮಾಡಬೇಕು. ದಾನ ಮಾಡುವುದರಿಂದ ಸಿಗುವ ಫಲಗಳು: ಆರೋಗ್ಯದ ತೇಜಸ್ಸು ಮತ್ತು ಗ್ರಹದೋಷ ನಿವಾರಣೆ, ಅಜ್ಞಾನ ನಾಶ, ಅನ್ನದೋಷ ನಿವಾರಣೆ. ದಾನ ಮಾಡುವಾಗ ಮನಸ್ಸಿನಲ್ಲಿ ಸೂರ್ಯದೇವರನ್ನು ಪ್ರಾರ್ಥಿಸಬೇಕು. ಈ ದಿನ ಮಾಡಿದ ದಾನದ ಪುಣ್ಯಫಲವು ನನ್ನ ಕುಟುಂಬದ ಆರೋಗ್ಯ, ಶಾಂತಿ, ಸಮೃದ್ಧಿ, ನನ್ನ ಮಕ್ಕಳ ಭವಿಷ್ಯಕ್ಕಾಗಿ, ಮನೆಯಲ್ಲಿ ಸದಾ ಶಾಂತಿ ನೆಲೆಸಲಿ ಎಂದು ಕಾರಣವಾಗಲಿ ಎಂದು ಪ್ರಾರ್ಥನೆ ಮಾಡಬೇಕು. ಸೂರ್ಯದೇವನಿಗೆ ಅರ್ಘ್ಯ ಕೊಡುವಾಗ ಮನಸ್ಸಿನಲ್ಲಿ ಹಿರಿಯರನ್ನು, ಪಿತೃಗಳನ್ನು ಸ್ಮರಿಸಿ. ಅನ್ನದಾನ ಹಸಿದವರಿಗೆ ಊಟ, ಹಸುವಿಗೆ ಆಹಾರ. ಇದರಿಂದ ಸಿಗುವ ಫಲ: ಕುಟುಂಬದಲ್ಲಿನ ಇರುವ ಸಮಸ್ಯೆಗಳು ದೂರ, ಜೀವನದಲ್ಲಿರುವ ಕಷ್ಟಗಳು ಕಮ್ಮಿ. ಸೂರ್ಯೋದಯದ ಸಮಯದಲ್ಲಿ ಒಂದು ದೀಪ ಹಚ್ಚಿ ನಿಮ್ಮ ಸಮಸ್ಯೆಗಳನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಸೂರ್ಯದೇವರ ಮಂತ್ರವನ್ನು ಪಠಿಸಿ. ಓಂ ಸೂರ್ಯಾಯ ನಮಃ ಎಂದು 11 ಬಾರಿ ಪಠಿಸಿ. ರಥಸಪ್ತಮಿ ದಿನ ಹೀಗೆ ಮಾಡಿದರೆ ಆತ್ಮಬಲ ಹೆಚ್ಚಿಸುತ್ತದೆ, ಮನಸ್ಸಿಗೆ ಸ್ಪಷ್ಟತೆ, ನಿರ್ಧಾರ ಶಕ್ತಿ ಹೆಚ್ಚಿಸುತ್ತದೆ. ನಮ್ಮ ಜೀವನದಲ್ಲಿ ನಾವು ಏನು ಮಾಡಬೇಕು ಅನ್ನುವ ದಾರಿ ಸ್ಪಷ್ಟತೆ ಸಿಗುತ್ತದೆ. ರಥಸಪ್ತಮಿ ಎಂದರೆ ಜೀವನಕ್ಕೆ ಹೊಸ ಬೆಳಕು ತರುವ ಮಹಾ ಪವಿತ್ರ ದಿನ. ಸೂರ್ಯದೇವರು ನಮ್ಮ ಜೀವನದಲ್ಲಿ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ತೇಜಸ್ಸು, ಸಮೃದ್ಧಿ, ಶಾಂತಿ ಎಲ್ಲವನ್ನೂ ನಿಮ್ಮ ಜೀವನದಲ್ಲಿ ತುಂಬಲಿ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಉಪಯೋಗಕರ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೂರ್ಯದೇವರು ಹಾಗೂ ಮುಕ್ಕೋಟಿ ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಧನ್ಯವಾದಗಳು. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.